ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಯ ಕಲ್ಯಾಣ ಮಂಡಳಿ ವತಿಯಿಂದ ಸವದತ್ತಿ ತಾಲೂಕಿನ ನೊಂದಾಯಿತ ಐನೂರು ಕಟ್ಟಡ ಕಾರ್ಮಿಕರಿಗೆ ತರಬೇತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಯೋಜನೆಯ ತರಬೇತಿಯನ್ನ ಗೌಂಡಿ, ಹೆಲ್ಪರ್, ಕಾರ್ಪೆಂಟರ್, ಎಲೆಕ್ಟ್ರಿಷಿಯನ್ ವರ್ಗಗಳ ಕಾರ್ಮಿಕರಿಗೆ ತರಬೇತಿಯನ್ನ ನೀಡಲಾಯಿತು. ಇಂದು ತರಬೇತಿ ಪಡೆದಂತಹ ಕಟ್ಟಡ ಕಾರ್ಮಿಕರಿಗೆ ಸೇಫ್ಟಿ ಕಿಟ್ ಹಾಗೂ ಪ್ರಮಾಣ ಪತ್ರ ಮತ್ತು ತರಬೇತಿ ಪಡೆದಂತಹ ಕಾರ್ಮಿಕರಿಗೆ ತಲಾ ಎರಡು ಸಾವಿರ ರೂಪಾಯಿ ಹಣವನ್ನ ಕಾರ್ಮಿಕರ ಬ್ಯಾಂಕ್ ಖಾತೆಗೆ ಜಮಾವಣೆ ಮಾಡಿ ಈ ಕುರಿತು ಮಾಹಿತಿ ನೀಡಲಾಯಿತು. ಕಟ್ಟಡ ಕಾರ್ಮಿಕರು ಸರ್ಕಾರದಿಂದ ಸಿಗುವಂತಹ ಕಾರ್ಮಿಕ ಇಲಾಖೆಯಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ಸನ್ಮಾನ್ಯ ಕಾರ್ಮಿಕರ ಸಚಿವರು ಆದಂತಹ ಶ್ರೀ ಸಂತೋಷ್ ಲಾಡ್ ಅವರು ಹಗಲು ರಾತ್ರಿ ಶ್ರಮವನ್ನ ಪಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದಿಂದ ಒಂದು ಕಾರ್ಮಿಕರಿಗೆ ಸಿಗುವಂತಹ ಸೌಲಭ್ಯಗಳನ್ನ ಹೊರತುಪಡಿಸಿ ಬೇರೆ ಯಾವ ಇಲಾಖೆಯಲ್ಲಿಯೂ ಕೂಡ ಇಲ್ಲ ಅಂತ ಅಧಿಕಾರಿಗಳು ತಿಳಿಸಿದರು. ವರದಿ ಮುಸ್ತಾಕ್ ಹತ್ತಿಕಟಗಿ.
ಡೇಟ್ ನೋಡಿದ್ರೆ ಬಂದು ನೀವು ರಿನ್ಯೂವಲ್ ಮಾಡ್ಕೋಬೇಕು. ಆಮೇಲೆ ಈ ತರಬೇತಿ ಪಡೆದಿರಲ್ಲ, ಮತ್ತೆ ಅವ್ರು ಏನಾಗಿದೆ, ನೀವು ಪ್ರತಿ ವರ್ಷ ಇದು ತರಬೇತಿ ಆಗ್ತಾ ಇರ್ತದೆ, ನೀವು ಬಂದವರಿಗೆಲ್ಲ ಅವೇರ್ನೆಸ್ ಮಾಡಿ ಹೇಳಬೇಕು. ಆಮೇಲೆ ಈಗ ಬಂದಂತವ್ರಿಗೆ ಪ್ರಮಾಣ ಪತ್ರ ಕೊಟ್ಟರು, ಕಿಟ್ ಕೊಟ್ಟರು. ನೀವು ಯಾವಾಗ ಒಬ್ರು ಕೇಳ್ತಾ ಇದ್ದಾರೆ ನಮ್ಗೆ, ನಾವು ಸ್ವಲ್ಪ ಸಿಟ್ಟಿಗೆ ಸರ್, ಅದರೊಳಗೆ ಜಾಕೆಟ್ ಇಲ್ಲ, ಏನದು ಉಕ್ಕ ಇಲ್ಲ, ಅದಿಲ್ಲ ಅಂತ. ವರ್ಕ್ ಯಾರಿಗೆ ಯಾವ್ದು ಡಿಪೆಂಡ್ ಆಗಿರ್ತದಲ್ಲ ಅದ್ರ ಮೇಲೆ ಕೊಡ್ತಿರ್ತಾರೆ. ನಮ್ಮಲ್ಲಿ ಏನಿದೆ ಅಂತಂದ್ರೆ
ಬೆರಳೆ ಕಟ್ಟಾದ್ರೂ ನಮ್ಗೆ ಒಂದು ಈ ಬೆರಳಿಲ್ಲ ಅಂತಂದ್ರೂ ಎಷ್ಟು ಜೀವನ ಪರ್ಯಂತ ಎಷ್ಟು ನಮ್ಗೆ ಏನೋ ಕಳ್ಕೊಂತೀವಿ. ಆ ಒಂದು ಒಂದು ಬೆರಳಿಂದ ಎಷ್ಟೋ ಕೆಲ್ಸಗಳು ಆಗ್ತಿರ್ತಾವ. ಅದೇ ಕಳ್ಕೊಂಡ್ಬಿಟ್ಟು ಅಂದ್ರೆ ಮತ್ತೆ ಲೈಫ್ ಲಾಂಗ್ ನಮ್ದು ಅದನ್ನ ನಮ್ಗೆ ಕೊರಗಿರ ಹಾಕೋಬೇಕಾಗಿತ್ತಪ್ಪ, ಅವ ಮಾತು ಹೇಳ್ಬೇಕಾಗಿತ್ತು. ಈಗ ಅಂತಾರ ಗಣೇಶನ.
ಆಗಿಲ್ಲ ಅಂದ್ರೆ ದವಾಖಾನೆಗೆ ತೋರಿಸುವಂತ ಒಂದು ಸೌಲಭ್ಯನ ಮತ್ತೊಳ್ಳೆ ಈ ಸಲ ಮಾಡಿದ್ದಾರೆ ಸಂತೋಷ್ ಲಾಡ್ ಅವರು. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಏನ್ ಮಾಡ್ತಿದ್ದಾರೆ ಅಂದ್ರೆ, ಈ ಸದ್ಯಕ್ಕೆ ಭಾರತ ರತ್ನ ಅಂಬೇಡ್ಕರ್ ಸೇವಾ ಕೇಂದ್ರ ಅಂತ ಹೇಳ್ಕಾರಿಂದ.